ಇಳಕಲ್ ತಾಲೂಕಿನ ಇಂಗಳಗಿ ಗ್ರಾಮದ ಸಮುದಾಯ ಭವನದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬಾಗಲಕೋಟೆ ಶಿಶು ಅಭಿವೃದ್ಧಿ ಯೋಜನೆ ಹುನಗುಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಾರದಾ ಲಮಾಣಿ, ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳಾದ ವಿಎ ಗಿರಿ ತಿಮ್ಮಣ್ಣವರ್, ಕವಿತಾ ಬಿಜೂರ್, ಆರೋಗ್ಯ ಇಲಾಖೆ ಕುಮಾರಿ ಶಬಾನಾ, ವಲಯದ ಮೇಲ್ವಿಚಾರಕರು ಶ್ರೀಮತಿ ರೂಪಾ ಬಿಜಾಪುರ್, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ವಲಯದ ಮೇಲ್ವಿಚಾರಕಿಯರಾದ ಶ್ರೀಮತಿ ರೂಪಾ ಬಿಜಾಪುರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಂತರ ಮಾತನಾಡಿದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ವಿಎ ಗಿರಿ ತಿಮ್ಮಣ್ಣವರ್ ಫಲಾನುಭವಿಗಳಿಗೆ ಸರಿಯಾದ ಮಾಹಿತಿಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಗರ್ಭಿಣಿಯರಿಗೆ ಸೀಮಂತ, ಮಕ್ಕಳಿಗೆ ಅನ್ನಪ್ರಾಶನ, ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಇದೇ ಸಂದರ್ಭದಲ್ಲಿ ವಲಯದ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಫಲಾನುಭವಿಗಳು, ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. ಪ್ರಶಾಂತ್ ಪಲ್ಲೇದ, ಮಾತೃ ಟಿವಿ, ಇಳಕಲ್.
ಬೆಳೆಯೋ ಕಾರಣ ಈ ಎಲ್ಲಾ ತರಕಾರಿ ಹಣ್ಣು ಹಂಪಲು ಸೀಸನ್ಗೆ ಬರುವಂತ ಎಲ್ಲಾ ತರಕಾರಿಗಳನ್ನ ತಿನ್ಲಿ ಅನ್ನೋ ಒಂದು ಉದ್ದೇಶಕ್ಕ, ಅವೆಲ್ಲವುಗಳ ಪರಿಚಯ ಆಗ್ಲಿ ಅನ್ನೋ ಒಂದು ಉದ್ದೇಶಕ್ಕ, ಏ ಹೊರಗೋಬಾ ಎಲ್ಲಾ ಪರಿಚಯ ಆಗ್ಲಿ ಅಥವಾ ಎಲ್ಲದ್ರದ್ದು ನಿಮಗೆ ಗೊತ್ತಾಗ್ಲಿ ಅನ್ನೋ ಒಂದು ಉದ್ದೇಶಕ್ಕ ಈ ಒಂದು ಮಾಸಾಚರಣೆಯನ್ನ ಮಾಡ್ತೀವಿ. ಎಲ್ಲಾರ ಮನೆಯಲ್ಲೂ ನಾವು ಆಲ್ಮೋಸ್ಟ್ ಆಲ್ ತರಕಾರಿ ಹಣ್ಣು ಹಂಪಲು ಎಲ್ಲಾ ತಿಂದೇ ತಿಂತೀವಿ, ಇಲ್ಲ ಅಂತಲ್ಲ. ಆದ್ರ ಸಮತೋಲನ ಆಹಾರ, ನಾವು ಯಾವ ರೀತಿ ಸಮತೋಲನ ಆಹಾರ ಈ ಗರ್ಭಿಣಿ ಬಣ ನಾವು ಈ ಒಂದು ತಿಂಗಳಲ್ಲಿ ಬರುವಂತ ನಮ್ಮ ಪೋಷಣಾ ಮಾಸಾಚರಣೆಯ ಮುಖ್ಯ ಘೋಷವಾಕ್ಯ ಏನಂದ್ರ ಸಶಕ್ತ ನಾ ಸುಪೋಷಿತ ಕಿಶೋರಿ ಸಶಕ್ತ ನಾರಿ. ಅಂದ್ರ ಸುಪೋಷಿತ ಕಿಶೋರಿ ಅಂದ್ರ ಒಳ್ಳೆಯ ಆರೋಗ್ಯಯುತವಾದಂತ ಒಳ್ಳೆಯ ನಾರಿ ಆಗ್ತಾಳೆ ಅಂತ. ಅಂದ್ರ ಈಗಾಕಿ ತಾನು ಸ ಆರೋಗ್ಯಕರವಾಗಿ ಇದ್ಲು ಅಂತಂತಂದ್ರ ಸರಿಯಾಗಿ ಪೋಷಣೆ ಅಂದ್ರ ಈಗಾಕಿ ಡೇಟ್ ಬರುವಂತ ಟೈಮು, ಮುಟ್ಟು ಬರುವಂತ ಟೈಮ್ ಇರೋದ್ರಿಂದ ಆಕಿ ಆರೋಗ್ಯಕರವಾಗಿ ತನ್ನ ಆರೋಗ್ಯವನ್ನ ನೋಡ್ಕೊಳ್ಳೋದ್ರ ಜೊತೆಗೆ ಸರಿಯಾದ ಪೌಷ್ಟಿಕ ಅಂಶಗಳ ಉಳ್ಳಂತ ಆಹಾರವನ್ನ ಸೇವನೆ ಮಾಡೋದ್ರ ಮೂಲಕ ಆಕಿ ಮುಂದಿನ ಮುಂದಿನ ಹಂತಕ್ಕೆ ಅಂದ್ರೆ ಮುಂದಕ್ಕೆ ಗರ್ಭಿಣಿ ಆಗ್ತಾಳ, ಬಾಣಂತಿ ಆಗ್ತಾಳ, ತಾಯಿ ಆಗ್ತಾಳ. ಆ ಒಂದು ಹಂತಕ್ಕೆ ಬರೋದ್ಕಿಂತ ಬರೋಗ ಈಕಿ ಅಪೌಷ್ಟಿಕವಾಗಿ ಬರೋ ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕ ಕಿಶೋರಿಯನೇ ಈಗಿರುವಂತ ಒಂದು ಹದಿಹರೆಯದ ಹೆಣ್ಣು ಮಕ್ಕಳು ಕಿಶೋರಿಯರೇ ಪೌಷ್ಟಿಕವಾಗಿ ಇದ್ರಂದ್ರ ಆಕಿ ಮುಂದ ನಮಗ್ ಒಳ್ಳೆ ಮಗು ಹುಟ್ಟುತ್ತ, ಆಕಿ ಒಳ್ಳೆ ನಾರಿ ಆಗ್ತಾಳ, ಒಳ್ಳೆ ಗೃಹಿಣಿ ಆಗ್ತಾಳ, ಆರೋಗ್ಯಕರವಾದಂತ ಸಮಾಜಕ್ಕ ಒಳ್ಳೆ ಒಂದು ನಾರಿ ಆಗ್ತಾಳ ಅನ್ನೋ ಒಂದು ಉದ್ದೇಶ ಉದ್ದೇಶಕ್ಕ ಈ ವರ್ಷದ ಘೋಷವಾಕ್ಯ ಏನ್ ಮಾಡ್ಯಾರ, ಸುಪೋಷಿತ ಕಿಶೋರಿ ಸಶಕ್ತ ನಾರಿ ಅಂತೇಳಿ ಮಾಡ್ಯಾರ. ಅದಕ್ಕೆ ಈ ಒಂದು ಯೋಜನೆ ಒಳಗ ನಾವು ಮುಖ್ಯವಾಗಿ ಕೆಲ ಏನ್ ಮಾತ್ ಏನೇನಂದ್ರ ಆ ಕೆಲವೊಂದಷ್ಟು ವಿಷಯಗಳು ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ವಿಷಯಗಳಂದ್ರ ಬಾಲ್ಯ ವಿವಾಹಗಳಾಗಿರ್ಬೋದು, ಆಮೇಲೆ ಬೇಟಿ ಬಚಾವೋ ಬೇಟಿ ಪಡಾವೋ, ಆಮೇಲೆ ಆ ಪೋಷಣಾ ಅಭಿಯಾನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಯೋಜನೆಗಳು ಬರ್ತಾವ. ನಮ್ ಪ್ರತಿ ಈ ತಿಂಗಳು ಪೂರ್ತಿ ನಾವು ಅಂಗನವಾಡಿ ಕೇಂದ್ರದಲ್ಲಿ ವಿಶೇಷವಾದಂತ ಕೆಲಸ ಕಾರ್ಯ ಆ ಪೋಷಣೆಗೆ ಸಂಬಂಧಂತ.
ನಾವು ಸಾಧ್ಯ ಆಗ್ತೈತಿ.
ಈಗ ಮೇಡಮ್ ಅವರು ಹೇಳಿದ್ರು, ನಮ್ಮ ಇಲಾಖೆಯ ಪ್ರತಿಯೊಂದು ಒಂದು ವಿವರ, ಎಷ್ಟು ಯೋಜನೆಗಳು ಅವನ್ನೆಲ್ಲ ಸವಿಸ್ತರವಾಗಿ ತಮಗೆ ಹೇಳಿದರು. ಮಾತೃಪೂರ್ಣ ಇರ್ಬೋದು, ಮಾತೃವಂದನೆ ಇರ್ಬೋದು, ಪೋಷಣ್ ಅಭಿಯಾನ ಇರ್ಬೋದು, ಬೇಟೆ ಬಚಾವ್ ಬೇಟೆ ಪಡಾವ್ ಇರ್ಬೋದು, ಮತ್ತು ಆಮೇಲೆ ಗ್ರಾಮ ಮಟ್ಟದಲ್ಲಿ ಕಾವಲು ಸಮಿತಿ ಅಂತದ, ಅದು ಮಾಡಬೇಕಾಗಿತ್ತು. ಕಾವಲು ಸಮಿತಿಯಲ್ಲಿ ಈಗೆಲ್ಲ ಆಲ್ರೆಡಿ ನಮ್ಮ ಪಂಚಾಯತಿ ಒಳಗೆ ಟೋಟಲ್ ಒಂದು ಮೂವತ್ತೈದು ಗ್ರಾಮ ಪಂಚಾಯತಿ ಒಳಗೆ ಕಾವಲು ಸಮಿತಿ ಅಂತ ಅಂದ್ರೇನು, ಅಲ್ಲ ಕಾವಲು ಸಮಿತಿ ಮಾಡೋದ್ರಿಂದ ಒಂದು ಗ್ರಾಮದ ಪಂಚಾಯತಿಯ ಒಂದು ಎಲ್ಲಾ ಲೆಕ್ಕಪತ್ರಗಳು ಸಿಗ್ತೈತೆ. ಅದ್ರಾಗ ಯಾರು ಬಂದ್ರು, ಯಾರು ಹೋದ್ರು, ಯಾರು ಗರ್ಭಿಣಿಯರಾಗ್ಯಾರ, ಯಾರು ಬಾಣ. ಮದುವೆ ಹದಿನೆಂಟು ವರ್ಷದ ಒಳಗ, ಇಪ್ಪತ್ತೊಂದು ವರ್ಷದ ಒಳಗಿತ್ತಪ್ಪ ಅಂದ್ರೆ ಅದು ಅಸಿಂಧು ಆಗತ್ತ. ಯಾವುದೇ ರೀತಿಯಾಗಿ ಕಾನೂನಲ್ಲಿ ಅಪರಾಧಕ್ಕೆ ನಾವು ಗುರಿ ಆಗ್ಬೇಕಾಗತ್ತ. ಆದಷ್ಟು ಗ್ರಾಮೀಣ ಪ್ರದೇಶದಲ್ಲಿ ಈಗ ಒಂದು ಸಾಮೂಹಿಕ ವಿವಾಹ ಮಾಡ್ತಾರೆ, ಎಲ್ಲ ಪರ್ಮಿಷನ್ ತೊಗೊಂಡಿರ್ತಾರ. ಎಲ್ಲೋ ತೋಟದಾಗೋ ಎಲ್ಲೋ ಒಂದು ಮದುವೆ ಮಾಡ್ಬಿಡ್ತಾರ, ರಾತ್ರಿ ರಾತ್ರಿಲೇ ಮದುವೆ ಮಾಡ್ತಾರ. ಆಮೇಲೆ ನಮ್ಮ ಬೆಳಕಿಗೆ ಯಾವಾಗ ಬರ್ತಾವಪ್ಪ ಅಂತಂದ್ರ ಅವರು ಪ್ರೆಗ್ನೆಂಟ್ ಆದಾಗ, ಆಮೇಲೆ ಅವ್ರು ಹಾಸ್ಪಿಟಲ್ಗೆ ಹೋದಾಗ ಅಲ್ಲೆಲ್ಲ ಬರ್ತಿರ್ತಾವ ನಮ್ಗೆ ರಿಪೋರ್ಟ್, ಯಾವಪ್ಪ ಯಾವಾಗ ಮಾಡಿರಪ್ಪ ಕೇಳಿದ್ರಪ್ಪ.
ಏ ಗಲಾಟೆ ಮಾಡ್ಬೇಡ್ರಿ ಯವ್ವ. ಶಾರದಾ ಫೋನ್ ಬಂತ್ ನೋಡು.